October festival season G S T cut ಆದ ಫಸ್ಟ್ ಫುಲ್ ಮಂತ್ ಮತ್ತು ಇಂಡಿಯಾದ ಎಲ್ಲಾ ದೇಶದಲ್ಲೂ ಫಸ್ಟ್ ರಿಯಾಕ್ಷನ್ ಹ್ಯಾಪಿನೆಸ್ ಆಗಿತ್ತು. ಮಿಡಲ್ ಕ್ಲಾಸ್ ಕನ್ಸ್ಯೂಮರ್ ಕೂಡ ಸ್ವಲ್ಪ ರಿಲೀಫ್ ಫೀಲ್ ಮಾಡಿದ್ರು. ಟ್ರಕ್ ಓನರ್ಸ್ ಕೂಡ ಜಾಸ್ತಿ ಎಕ್ಸೈಟ್ ಆದ್ರು. ಯಾಕಂದ್ರೆ ಕಮರ್ಷಿಯಲ್ ವೆಹಿಕಲ್ ಸುಮಾರು ಟೆನ್ ಪರ್ಸೆಂಟ್ ಪ್ರೈಸ್ ರಿಡಕ್ಷನ್ ಬಂತು. ನ್ಯಾಚುರಲಿ ಎಲ್ಲಾರು ಟ್ರಕ್ ಸೇಲ್ಸ್ ಇನ್ಸ್ಟೆಂಟ್ ಆಗಿ ಶೂಟ್ ಅಪ್ ಆಗುತ್ತಂತ ಎಕ್ಸ್ಪೆಕ್ಟ್ ಮಾಡಿದ್ರು. ಆದ್ರೆ ಅದು ನಿಜ ಆಯ್ತಾ? ನಂಬರ್ ಏನ್ ಹೇಳುತ್ತಂತ ನೋಡೋಣ. ಇಂಡಿಯಾದ ಎರಡು biggest truck maker Tata Motors ಮತ್ತು Ashok Leyland. ಈಗ H C V, L C V ಮತ್ತು ಎಸ್ ಸಿ ವಿ ಅಂದ್ರೆ ಏನು ಅಂತ ನೋಡೋಣ. ಮೊದಲನೇದು H C V, heavy commercial vehicles. ಇದು ಲಾರ್ಜ್ ಟ್ರಕ್ಸ್ ಅಥವಾ ಟ್ರೈಲರ್ಸ್. ಹೆವಿ ಗೂಡ್ಸ್ ಅಂದ್ರೆ cement, steel, machinery, bulk material ನ ಲಾಂಗ್ ಡಿಸ್ಟೆನ್ಸ್ ಟ್ರಾನ್ಸ್ಪೋರ್ಟೇಷನ್ ಗೆ ಯೂಸ್ ಮಾಡ್ತಾರೆ. ಉದಾಹರಣೆಗೆ ಟ್ವೆಂಟಿ ಏಟ್ ಇಂದ fifty five ton trucks, multi axle tippers, trailers ಮತ್ತು ಕಂಟೈನರ್. ಸಿಟಿಯಿಂದ ಸ್ಟೇಟ್ ಗೆ ಗೂಡ್ಸ್ ನ ಮೂವ್ ಮಾಡೋಕೆ ಯೂಸ್ ಮಾಡ್ತಾರೆ. ಇಂಡಸ್ಟ್ರಿಯಲ್ ಟ್ರಾನ್ಸ್ಪೋರ್ಟ್, ಪೋರ್ಟ್ ಲಾಜಿಸ್ಟಿಕ್ ಹಾಗೆ tata motors ಮತ್ತು ashok leyland ಈ ಸೆಗ್ಮೆಂಟ್ ನ ಡಾಮಿನೇಟ್ ಮಾಡುತ್ತೆ. ಮತ್ತೆ ಮಾಡೆಲ್ಸ್ ಅಂದ್ರೆ ಟಾಟಾ ಸಿಗ್ನಾ ಪ್ರೀಮಾ ಮತ್ತು ashok leyland ಕ್ಯಾಪ್ಟನ್. ಎರಡನೇದು L C V, light commercial vehicles. ಇದು ಸ್ಮಾಲರ್ ಟ್ರಕ್ ಅಥವಾ van, short to medium distance ಡೆಲಿವರಿಗೆ use ಮಾಡ್ತಾರೆ. ಯೂಶಲಿ ಸಿಟೀಸ್ ಒಳಗಡೆನೆ ಇರುತ್ತೆ. ಉದಾಹರಣೆಗೆ Tata four zero seven, Ashok Leyland Partner, Eicher Pro two zero four nine. ಇದ್ರ ಪೇಲೋಡ್ ಕೆಪಾಸಿಟಿ ಬಂದು ಟೂ ಟು ಸೆವೆನ್ ಟನ್ಸ್ ಇರುತ್ತೆ. ಇದ್ರ ಯೂಸೇಜ್ ಕೇಸ್ ಬಂದು F M C G deliveries ಗೆ, ಸಿಟೀಸ್ ನಲ್ಲಿ ಕನ್ಸ್ಟ್ರಕ್ಷನ್ ಮೆಟೀರಿಯಲ್ ಟ್ರಾನ್ಸ್ಪೋರ್ಟೇಷನ್, ಇ ಕಾಮರ್ಸ್ ಗೆ ಲಾಸ್ಟ್ ಮೈಲ್ ಡೆಲಿವರಿ. ಈಗ ಜಿ ಎಸ್ ಟಿ ರಿವಿಷನ್ ಆದ್ಮೇಲೆ ಈ ಸೆಗ್ಮೆಂಟ್ ತುಂಬಾ ಚೆನ್ನಾಗಿ ಗ್ರೋತ್ ಬಂತು, ಏಯ್ಟೀನ್ ಇಂದ ಟ್ವೆಂಟಿ ಪರ್ಸೆಂಟ್. ಯಾಕಂದ್ರೆ ರೂರಲ್ ಮತ್ತು ಅರ್ಬನ್ ಡೆಲಿವರೀಸ್ ಡಿಮ್ಯಾಂಡ್ ಹೆಚ್ಚಾಗ್ತಿದೆ. ಮೂರನೇದು S C V, small commercial vehicles. ಇದು ಮಿನಿ ಟ್ರಕ್ಸ್ ಅಥವಾ ಪಿಕಪ್ಸ್, ಲಾಸ್ಟ್ ಮೈಲ್ ಡೆಲಿವರಿಗೆ ಯೂಸ್ ಮಾಡ್ತಾರೆ. ಸ್ಮಾಲ್ ಲೋಡ್ಸ್ ನ ಬೇಗ ಕ್ಯಾರಿ ಮಾಡೋಕೆ ಟೌನ್ ಮತ್ತೆ ರೂರಲ್ ಏರಿಯಾದಲ್ಲಿ. ಉದಾಹರಣೆಗೆ ಇದು ಟಾಟಾ ಎಸಿ, ಮಹೀಂದ್ರಾ ಜೀಟೋ, ashok leyland ದೋಸ್ತು. ಪೇಲೋಡ್ ಕೆಪಾಸಿಟಿ ಬಂದು ಎರಡ್ ಟನ್ ಗಿಂತ ಕೆಳಗಡೆ ಇರುತ್ತೆ. ಇದ್ರ ಯೂಸೇಜ್ ಕೇಸಸ್ ಬಂದು ಕಿರಾಣ stores delivery, e commerce parcel, vegetable ಮತ್ತು ಡೈರಿ ಟ್ರಾನ್ಸ್ಪೋರ್ಟ್ ಗೆ. ಈಗ ಎಸ್ ಸಿ ವಿಸ್ ತುಂಬಾ ಫಾಸ್ಟೆಸ್ಟ್ ಗ್ರೋಯಿಂಗ್ ಸೆಗ್ಮೆಂಟ್ ಆಗಿದೆ. ಟಾಟಾ ಎಸ್ ಸಿ ವಿ ಸೆಗ್ಮೆಂಟ್ ಬಂದು thirty percent year to year growth ತೋರಿಸುತ್ತೆ. ಇದು ರೂರಲ್ ಡಿಮ್ಯಾಂಡ್ ಮತ್ತು ಲೋಕಲ್ ಕಾಮರ್ಸ್ ಕಾರಣ. ಈಗ ನೋಡೋಣ ಜಿ ಎಸ್ ಟಿ ರಿವೈಸ್ ಆದ್ಮೇಲೆ ಸೇಲ್ಸ್ ಕಂಪ್ಯಾರಿಸನ್ tata motors ಮತ್ತು ashok leyland. Tata motors ಇಂಡಿಯಾದ largest truck maker. G S T revise ಆದ್ಮೇಲೆ month on month clear improvement ಬಂದಿತ್ತು. ಸೆಪ್ಟೆಂಬರ್ ಟ್ವೆಂಟಿ ಟ್ವೆಂಟಿ ಫೈವ್ ಅಲ್ಲಿ ಹೊಸ ಜಿ ಎಸ್ ಟಿ ನ ಅನೌನ್ಸ್ ಮಾಡಿದ್ಮೇಲೆ ತುಂಬಾ ಫ್ಲೀಟ್ ಓನರ್ಸ್ ತಮ್ಮ ಪರ್ಚೇಸ್ ನ ಡಿಲೇ ಮಾಡಿದ್ರು. ಕಾರಣ ಸೇಲ್ಸ್ ಮಾಡರೇಟ್ ಆಯ್ತು. ಆದ್ರೆ ಅಕ್ಟೋಬರ್ ಟ್ವೆಂಟಿ ಟ್ವೆಂಟಿ ಫೈವ್ ಅಲ್ಲಿ ಎಲ್ಲಾ ಕ್ಯಾಟಗರಿಯಲ್ಲೂ ಸೇಲ್ಸ್ ಪಿಕಪ್ ಆಯ್ತು. H C V seven percent grow ಆಯ್ತು. I L N C Vs ಬಂದು ಸಿಕ್ಸ್ ಪರ್ಸೆಂಟ್, ಎಸ್ ಸಿ ವಿಸ್ ಬಂದು nine percent month on month grow ಆಯ್ತು. ashok leyland ಕೂಡ ಜಿ ಎಸ್ ಟಿ ಕಟ್ ಆದ್ಮೇಲೆ ಇದೇ ತರ ರಿಕವರಿ ಪ್ಯಾಟರ್ನ್ ನ ಮಾಡಿದ್ರು ಸೆಪ್ಟೆಂಬರ್ ಇಂದ ಅಕ್ಟೋಬರ್ ವರೆಗೆ. ಈಗ ಇದರಲ್ಲಿ ಟೋಟಲ್ ಸೇಲ್ಸ್ ಸುಮಾರು ಸೆವೆನ್ ಪರ್ಸೆಂಟ್ ಹೆಚ್ಚಾಯ್ತು. ಎಲ್ ಸಿ ವಿ ಸೇಲ್ಸ್ ಬಂದು ಏಟ್ ಪರ್ಸೆಂಟ್ ಇನ್ಕ್ರೀಸ್ ಆಯ್ತು ಮತ್ತು ಎಂ ಎಲ್ ಸಿ ವಿಸ್ ಬಂದು ಟ್ರಕ್ಸ್ ಫೈವ್ ಪರ್ಸೆಂಟ್ ಗ್ರೋತ್ ಆಯ್ತು. ಇದು ಒಂದು ಹೆಲ್ತಿ ಇಂಪ್ರೂವ್ಮೆಂಟ್ ಅಂತ ಹೇಳ್ಬೋದು. ಆದ್ರೆ ಎಲ್ಲರೂ ಎಕ್ಸ್ಪೆಕ್ಟ್ ಮಾಡಿರೋ ತರ ಇದು ಎಕ್ಸ್ಪ್ಲೋಸಿವ್ ಜಂಪ್ ಆಗಿಲ್ಲ.
ಸೊ ಸೆಪ್ಟೆಂಬರ್ ಮಂತ್ ನಲ್ಲಿ ಸೇಲ್ಸ್ ಕಡಿಮೆ ಆಯ್ತು ಅಂದ್ರೆ ಅಕ್ಟೋಬರ್ ಮಂತ್ ನಲ್ಲಿ ಮತ್ತೆ ಇನ್ಕ್ರೀಸ್ ಆಯ್ತು. ಇದನ್ನ ಪೆಂಟಪ್ ಡಿಮ್ಯಾಂಡ್ ಅಂತ ಕರೀತಾರೆ. ಹೊಸದಾಗಿ ಡಿಮ್ಯಾಂಡ್ ನ ಕ್ರಿಯೇಟ್ ಮಾಡಲ್ಲ, ಆದ್ರೆ ಇದೊಂದು ಹೆಲ್ಡ್ ಬ್ಯಾಕ್ ಆಗಿ ಜೊತೆಯಾಗಿ ರಿಲೀಸ್ ಮಾಡ್ತಾರೆ. ಸೊ ನೀವು ಟೆನ್ ಪರ್ಸೆಂಟ್ ನ ಗ್ರೋತ್ ನೋಡಿದ್ರು ಕೂಡ ಅದ್ರಲ್ಲಿ September month pent-up demand include ಆಗಿದೆ. ಯಾಕಂದ್ರೆ ಆ ಮಂತ್ ಜನರು ತಗೊಂಡಿಲ್ಲ, ರೇಟ್ಸ್ ಕಡಿಮೆ ಆಗುತ್ತೆ ಅಂತ. ಆದ್ರೆ ಫಿಸ್ಕಲ್ ಇಯರ್ದು ಕ್ಯುಮುಲೇಟಿವ್ ಗ್ರೋತ್ ಕಮರ್ಷಿಯಲ್ ಗೆ ಜಸ್ಟ್ ಜೀರೋ ಪರ್ಸೆಂಟ್ ಇದೆ. ಆದ್ರೆ ಸೇಲ್ಸ್ ಸ್ವಲ್ಪ ಹೆಚ್ಚಾಗ್ತಿದ್ರು ಕೂಡ ನಿಜವಾದ ಬಾಂಬ್ ಇನ್ನು ಬರಲ್ಲ ಅಂತ ಅರ್ಥ ಆಯ್ತು. ಯಾಕೆ ಗ್ರೋತ್ ಎಕ್ಸ್ಪ್ಲೋಡ್ ಆಗಿಲ್ಲ? G S T cuts truck ನ ಚೀಪರ್ ಮಾಡಿದ್ರು ಕೂಡ ಈ ಸರಿ ಬೈಯರ್ಸ್ ತುಂಬಾ ಬೇರೆ ತರನೇ ಬಿಹೇವ್ ಮಾಡ್ತಿದ್ದಾರೆ. ಮುಂಚೆ temporary festival discount urgency create ಮಾಡ್ತು, ಜನರು ಆಫರ್ ಮುಗಿಯೋಕ್ಕಿಂತ ಮುಂಚೆನೆ ಪರ್ಚೇಸ್ ಮಾಡ್ತಿದ್ರು. ಆದ್ರೆ ಈ ಸರಿ ಈಗ G S T deduction permanent ಆಗಿದೆ. ಸೊ ರಶ್ ಆಗೋ ಬದಲು ಬೈಯರ್ ಸ್ಮಾರ್ಟ್ ಆಗಿ ಪ್ಲಾನ್ ಮಾಡ್ತಿದ್ದಾರೆ. ತಮ್ಮ ಕ್ಯಾಶ್ ಫ್ಲೋ ಇಂಪ್ರೂವ್ ಆದ್ಮೇಲೆ ಬೆಟರ್ ಅಥವಾ ಬಿಗ್ಗರ್ ಗೆ ಮಾಡೆಲ್ ಗೆ ಅಪ್ಗ್ರೇಡ್ ಮಾಡ್ಬೇಕು ಅಂತ ವೇಟಿಂಗ್. ಇನ್ನು ಫಿನಾನ್ಷಿಯಲ್ ಕೂಡ ಟೈಟ್ ಆಗಿದೆ. ಬ್ಯಾಂಕ್ಸ್ ಇನ್ನು ಎಸ್ ಎಂ ಇಸ್ ಮತ್ತೆ ಫ್ಲೀಟ್ ಓನರ್ ಗೆ ಲಾರ್ಜ್ ಲೋನ್ ಕೊಡಕ್ಕೆ ರೀಸೆಂಟ್ಲಿ ಡಿಫಾಲ್ಟ್, ಹೊಸದಾಗಿ ಪರ್ಚೇಸ್ ಕೂಡ ಸ್ಲೋ ಆಗಿದೆ. ಸೊ ಎಸ್, ಇಂಟ್ರೆಸ್ಟ್ ಇದೆ, ಆದ್ರೆ ಡಿಸಿಷನ್ ಬಂದು ಡಿಲೇಡ್ ಆಗಿದೆ. ಟ್ರಕ್ಕಿಂಗ್ ಸೆಕ್ಟರ್ಗೆ ನೆಕ್ಸ್ಟ್ ಏನು? ಎಕ್ಸ್ಪರ್ಟ್ಸ್ ಹೇಳ್ತಾರೆ ಡೀಸೆಲ್ ಪ್ರೈಸ್ ಸ್ಟೇಬಲ್ ಆಗಿದೆ ಮತ್ತು ಫ್ರೈಟ್ ಮೂವ್ಮೆಂಟ್ ಕೂಡ ಕಂಟಿನ್ಯೂಸ್ಲಿ ಇಂಪ್ರೂವ್ ಆಗ್ತಿದೆ. Twenty twenty six early part ನಲ್ಲಿ ಸೇಲ್ಸ್ ಸ್ಟ್ರಾಂಗ್ ಆಗಿ ಪಿಕಪ್ ಆಗಬಹುದು. Plus government project, infrastructure expansion ಮತ್ತು ಲಾಜಿಸ್ಟಿಕ್ ಡಿಮ್ಯಾಂಡ್ ಎಸ್ಪೆಷಲಿ ಇ ಕಾಮರ್ಸ್ಗೆ ಸ್ಟೆಡಿ ಟ್ರಕ್ಸ್ ನ ಪರ್ಚೇಸ್ ಗೆ ಡ್ರೈವ್ ಮಾಡುತ್ತೆ. ಇವಾಗ market slow and steady phase ನಲ್ಲಿ ಇದೆ, ಸಡನ್ ರಶ್ ಅಲ್ಲ. ಆದ್ರೆ ಈಗ ಗವರ್ಮೆಂಟ್ ಸೆಂಟಿಮೆಂಟ್ ಇನ್ನು ವೇಟ್ ಅಂಡ್ ವಾಚ್ ಮೋಡ್ ನಲ್ಲಿ ಇದೆ. ಈಗ ಗುಡ್ ಪಾರ್ಟ್ ಅಂದ್ರೆ G S T cut long term ಗೆ ಬೂಸ್ಟ್ ಕೊಡುತ್ತೆ, ಶಾರ್ಟ್ ಟರ್ಮ್ ಸ್ಪೈಕ್ ಅಲ್ಲ. ಸ್ಲೋಲಿ ಕಾನ್ಫಿಡೆಂಟ್ ನ ಬಿಲ್ಡ್ ಆಗುತ್ತೆ ಮತ್ತೆ ನೆಕ್ಸ್ಟ್ ಫಿನಾನ್ಷಿಯಲ್ ಇಯರ್ ಗೆ ಇಂಡಿಯಾ ಟ್ರಕ್ಕಿಂಗ್ ಬಿಸ್ನೆಸ್ ನಲ್ಲಿ ನಿಜವಾದ ಬಾಂಬ್ ಬರಬಹುದು. ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ ನಲ್ಲಿ ಹೇಳಿ. ಧನ್ಯವಾದಗಳು.